ಕೇಂದ್ರ ಮಹಾಸ್ವಾಮೀಜಿಗಳು, ಸುಕ್ಷೇತ್ರ ಕೆರಗೋಡಿ ಮಠ, ರಂಗಾಪುರ, ಹಾಗೆ ಉಳಿದ ಎಲ್ಲ ಗುರುವರ್ಯಗಳ ಸರ್ವಧರ್ಮ ಶಾಂತ ಮೂರ್ತಿಗಳ ಗುರುವರ್ಯರ ಅಮೃತ ಹಸ್ತದಿಂದ ವೇದಿಕೆಯ ಜ್ಯೋತಿಯನ್ನ ಬೆಳಗಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಹಾಗೆ ಇದರ ಮೂಲಕ ಕೂಡ ವೇದಿಕೆಯ ಸಂಭ್ರಮವನ್ನ ಸಂಭ್ರಮಿಸ್ತಾ ಇದ್ದಾರೆ. ಶಾಸಕರ ಆಸ್ತಿ ಮನಸ್ಸಿನ ಆಸ್ತಿ ಅಂತ ಹೇಳ್ತಾರೆ. ಹಾಗೆ ಒಳ್ಳೆಯ ಮಾನವೀಯ ಗುಣಗಳಿರುವಂತಹ ನಾಯಕ ಸಮಾಜದ ಆಸ್ತಿ, ಆ ಊರಿನ ಆಸ್ತಿ ಅಂತ ಹೇಳ್ತಾರೆ. ಅಂತಹ ನಾಯಕರು ನಮ್ಮ ಸನ್ಮಾನ್ಯ ಶ್ರೀಯುತ ಕೆ ಷಡಾಕ್ಷರಿ ಅಪ್ಪ. ಬೆಳಗಿದಂತಹ ಎಲ್ಲ ಗುರುವರ್ಯರಿಗೆ, ಗಣ್ಯರುಗಳಿಗೆ ಸಚೇತರಿಂದ ಸ್ವಲ್ಪ ಕಾಯಬೇಕು, ಸಮಯದ ಅಭಾವ ಇರೋದ್ರಿಂದ. ಈಗ ನಮ್ಮೆಲ್ಲರನ್ನ ಕುರಿತು ಮಾತನಾಡಬೇಕಾಗಿ ಪರಮ ಪೂಜ್ಯರಾಗಿರುವಂತಹ ಶ್ರೀ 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 ಕೃಷ್ಣವ ಯಾದವ.